ಎಲ್ರಿಗೂ ನಮಸ್ಕಾರ. ಸನ್ಮಾನ್ಯ ಶ್ರೀ ಉಗ್ರಪ್ಪ ಸರ್ ವಾಲ್ಮೀಕಿ ಸಮಾಜದ ಬಗ್ಗೆ, ವಾಲ್ಮೀಕಿಯ ಅಭಿವೃದ್ಧಿಯ ಬಗ್ಗೆ, ವಾಲ್ಮೀಕಿಯವರ ಸಿದ್ಧಾಂತದ ಬಗ್ಗೆ ಮಾತಾಡಿರ್ತಕ್ಕಂಥ ವಿಡಿಯೋವನ್ನ ಪ್ರತಿಯೊಬ್ಬರು ನೋಡಿ.
ವಿಚಾರವಂತರು ನಿಮ್ಮಲ್ಲಿ ಇರ್ತೀರಿ. ಆದರೆ ಕಾರಣಾಂತರದಿಂದ ಕೆಲವರು ಇಲ್ಲಿದ್ದೀವಿ, ಕೆಲವರು ಅಲ್ಲಿದ್ದೀರಿ. ನಾನು ಇಷ್ಟೇ ಹೇಳ್ತೀನಿ, ನಾವೆಲ್ಲರೂ ಒಂದೇ ಕುಟುಂಬದ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಅಂತ ಹೇಳಿ ನಾನು ಭಾವಿಸಿದೆ. ಎರಡನೇದಾಗಿ ನನಗೆ ಬಹಳ ಇವತ್ತು ಸಂತೋಷ ಆಗಿದೆ. ನರಸಿಂಹಯ್ಯ ಮತ್ತು ಅವರ ತಂಡದವರು ವೆಂಕಟೇಶು, ರಾಜಪ್ಪ, ರಾಜಣ್ಣ ಇನ್ನಿತರು ಬಂದು, ಸರ್ ಸಮಾಜ ಸಮಸ್ಯೆಗಳಿದ್ದಾವೆ ಅಂದಾಗ, ನೀವು ಬರಬೇಕು ಸಭೆಗೆ ಅಂದಾಗ ಆಯ್ತಪ್ಪ ಅಂತ ಹೇಳಿ ಹೇಳಿ. ಅನೇಕರು ಈ ಸಭೆ ಯಾರೋ ವಿರುದ್ಧ, ಯಾವುದೋ ಸಂಸ್ಥೆಯ ವಿರುದ್ಧ ಅಥವಾ ಯಾರನ್ನೋ ಉಗ್ರಪ್ಪನವರನ್ನ ಗ್ಲೋರಿಫೈ ಮಾಡಿಕೊಳ್ಳಿಕ್ಕೆ ಈ ಸಭೆ ಕರೆದಿದ್ದಾರೆ ಅನ್ನುವಂಥವ್ರು ಕೆಲವರು ಮಾತನಾಡ್ತಾರೆ. ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ನನ್ನ ಸುದೀರ್ಘ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಇಲ್ಲಿಯವರೆಗೂ ಸಮಾಜಕ್ಕೆ ನಾನು ನನ್ನ ಕೈಲಿ ಆಗಿದ್ದು ಕೆಲಸ ಮಾಡಿದ್ದೇನೆ ಹೊರತು ಅದನ್ನ ಬೆಳೆಸ್ಕೊಂಡು ಬರ ಬಳಸ್ಕೊಂಡು ನಾನು ಯಾವುದೇ ಮೆಟ್ಟಲನ್ನ ಏರಿಲ್ಲ, ಏರೋದಿಲ್ಲ. ಇದು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಅರ್ಹತೆಯ ಮೇಲೆ, ವಿದ್ವತ್ತಿನ ಮೇಲೆ, ಹೋರಾಟದ ಮೇಲೆ ಗುರುಸಿದ್ರೆ ಗುರುಸ್ಲಿ, ಇಲ್ದಾದ್ರೆ I am not the loser. ನಾನು ಅದನ್ನ ಬೆಳೆಸಲಿಕ್ಕೆ ಹೋಗೋದಿಲ್ಲ. ಎರಡನೇದು, ಈ ಸಭೆ first time in the history of Valmiki ಸಮಾಜ ಅತ್ಯಂತ ಶಿಸ್ತುಬದ್ಧವಾಗಿ, ಎಲ್ಲೋ ಅಲ್ಲೊಬ್ಬರು ಇಬ್ಬರು ಇಲ್ಲಿಬ್ಬರು ಆವೇಶದಿಂದ ಒಂದೆರಡು ಮಾತುಗಳು ಆಡಿರ್ಬೋದು. ಆದರೆ ನಾನು ಅದಕ್ಕೆ ಪ್ರಾರಂಭದಲ್ಲಿ ನಮ್ಮ ಮ್ಯೂಸಿಷಿಯನ್ ಅವರ ಮುಖಾಂತರ ಒಂದು ಸ ಸಂಗೀತದ ರುಚಿ ಅನುಭವಿಸ್ಲಿ ಅಂತೇಳಿ ಸಿತಾರ್ ವಾದನವನ್ನ ಮಾಡಿಸ್ತಂತೆ.
ಸೊ ಎನಿವೇ ಇರಲಿ, ಎಲ್ಲರೂ ಸಹ ಅತ್ಯಂತ ಉತ್ತಮವಾದಂತ ಸಲಹೆಗಳನ್ನ ಕೊಟ್ಟಿದ್ದೀರಿ. ಆ ಸಲಹೆಗಳಲ್ಲಿ ಕೆಲವರು ಮಠದ ಬಗ್ಗೆ, ಮತ್ತೊಂದರ ಬಗ್ಗೆ, ರಾಜಕಾರಣಿಗಳ ಬಗ್ಗೆ ಏನ್ ಮಾತನಾಡಿದ್ದಾರೋ ಅದರ ಬಗ್ಗೆ ನನ್ನ ಸಹಮತ ಇಲ್ಲ. ಯಾಕಂದ್ರೆ ನಾವು ಹಾಗೆ ಮಾತನಾಡಿದ್ರೆ ನಾವು ಎಲ್ಲೋ ಸಮಾಜದಲ್ಲಿ ಒಡಕನ್ನ ಹುಟ್ಟು ಮಾ-, ಉಂಟು ಮಾಡುವ ವ್ಯಕ್ತಿಗಳಾಗುತ್ತೇವೆ. ಆದ್ರೆ ಅವರಿಗೆ ರಿಯಲೈಸ್ ಆಗಬೇಕು, ಇಲ್ಲಿ ಚರ್ಚೆ ಆಗಿದೆಯಲ್ಲ, ಒಂದಲ್ಲ ಒಂದ್ ರೀತಿಯಲ್ಲಿ ಅವ್ರಿಗೆ ಗೊತ್ತಿರುತ್ತೆ, ಇಲ್ಲಪ್ಪ ಎಲ್ಲೋ ನಮ್ಮಲ್ಲಿ ನ್ಯೂನ್ಯತೆಗಳಿದ್ದಾವೆ, ಆ ನ್ಯೂನ್ಯತೆಗಳನ್ನ ಸರಿಪಡಿಸ್ಕೋಬೇಕು ಅಂತೇಳಿ ಚಿಂತಕರ ಚಾವಡಿನಲ್ಲಿ ಕೆಲವರ ಅಭಿಪ್ರಾಯ ಇದೆ ಅಂತೇಳಿ ಬಹುಶಃ ಅವರಿಗೆ ಗೊತ್ತಾಗುತ್ತೆ. ಅವರು ಬದಲಾವಣೆ ಮಾಡಿಕೊಂಡು ಸಮಾಜದ ಮುಖ್ಯವಾಹಿನಿಗೆ ಬರಲಿ ಅಂತೇಳಿ ನಾನಂತೂ ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಎರಡನೇದು, ನನಗೆ ಬಹಳ ನೋವಿದೆ, ಸಮಾಜದಲ್ಲಿ ಯಾವುದೇ ಸಮಾಜದವರನ್ನ ಬೇಕಾದರೂ ಸಮಾಜದ ಬೇರೆ ಬೇರೆ ಸಮಾಜದವರು ಪಕ್ಕಕ್ಕೆ ಕುಂಡ್ರಿಸ್ಕೊಳ್ತಾರೆ ಅಥವಾ ಮುಂದೆ ಕುಳಿಸ್ಕೊಳ್ತಾರೆ, ಅವರ ಬಗ್ಗೆ ಪ್ರೀತಿ ವಿಶ್ವಾಸ ತೋರ್ತಾರೆ. ಆದರೆ ವಾಲ್ಮೀಕಿ ಸಮಾಜ ಯಾವ ಸಮಾಜ ಲೇಖನಿಯ ಸಂಸ್ಕೃತಿಯನ್ನ ಇಡೀ ಪ್ರಪಂಚದಲ್ಲಿ ಸತ್ಯಯುಗ ನಾಲ್ಕು ಸಾವಿರದ ಎಂಟುನೂರು ವರ್ಷ, ತ್ರೇತಾಯುಗ ಮೂರು ಸಾವಿರದ ಆರುನೂರು ವರ್ಷ, ದ್ವಾಪರ ಎರಡು ಸಾವಿರದ ನಾನ್ನೂರು ವರ್ಷ, ಕಲಿಯುಗ ಸಾವಿರದ ಇನ್ನೂರು ವರ್ಷ ಅಂತೇಳಿ ಮಹಾಭಾರತದಲ್ಲಿ ಪ್ರಸ್ತಾಪ ಮಾಡಿದ್ರೆ. ಯಾಕಂದ್ರೆ ನಾನು ದಿನನಿತ್ಯ ಹತ್ತು ನಿಮಿಷನಾದರೂ ರಾಮಾಯಣವೋ ಮಹಾಭಾರತವೋ ಸಂವಿಧಾನ ಈ ಮೂರು ನನ್ನ ಪೆಟ್ ಸಬ್ಜೆಕ್ಟ್ಸ್. ಇದನ್ನ ಓದೇ ನಾನು ಮಲಗೋದೇ ಇಲ್ಲ, ಇದು ಸ್ಪಷ್ಟ. ಬಹುಶಃ ನೀವೆಲ್ಲರೂ ಸಹ ಅದನ್ನೇ ಮಾಡ್ತೀರಿ ಅಂತ ಹೇಳಿ ನಾನು ಭಾವಿಸಿದ್ದೆ. ಯಾವ ಮಹರ್ಷಿ ವಾಲ್ಮೀಕಿಯ ಮಕ್ಕಳು ಅಥವಾ ಮಹರ್ಷಿ ವಾಲ್ಮೀಕಿ ಇವತ್ತು ರಾಮರಾಜ್ಯದ ಪರಿಕಲ್ಪನೆ ಹಿನ್ನೆಲೆಯಲ್ಲಿ ಗಾಂಧೀಜಿಯವರು ಬಯಸಿದ್ದು ರಾಮರಾಜ್ಯ, ಗಾಂಧೀಜಿಯವರು ಬಯಸಿದ್ದು ಅಹಿಂಸಾ ತತ್ವ, ಗಾಂಧೀಜಿಯವರು ಬಯಸಿದ್ದು ಸ್ವಾತಂತ್ರ್ಯ ಬಡಿಬೇಕಾದ್ರೆ ಸತ್ಯಾಗ್ರಹದ ಅಸ್ತ್ರ. ಅಂತಿಮವಾಗಿ ಗಾಂಧೀಜಿ ಬಯಸಿದ್ದು ರಾಮರಾಜ್ಯದ ರಾಮರಾಜ್ಯದ ಪರಿಕಲ್ಪನೆ ಗಾಂಧೀಜಿಯವರಿಗೆ ಕೊಟ್ಟಂತವ್ರು ಯಾರಾದರೂ ಇದ್ರೆ ಅದು ನಮ್ಮ ನಿಮ್ಮೆಲ್ಲರ ವಂಶಜನಾಗಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿ ಅನ್ನೋದನ್ನ ನಾವು ನೀವೆಲ್ಲರೂ ಸಹ ಎದೆ ತಟ್ಟಿ ಹೇಳಬೇಕು.
ಹಾಗಾಗಿ ಮಹರ್ಷಿ ವಾಲ್ಮೀಕಿಯ ವಿಚಾರಧಾರೆಯಲ್ಲಿ ಇವತ್ತು ಯಾರಾದರೂ ಮಾನವತಾವಾದ, ಸಮಾಜವಾದ, ಇನ್ನಿತರ ವಾದಗಳ ಬಗ್ಗೆ ಬಸವ, ಬುದ್ಧ, ಅಂಬೇಡ್ಕರ್, ಗಾಂಧಿ ಇವರೆಲ್ಲರೂ ಸಹ ಪೂರ್ವದಲ್ಲಿ ಮಹರ್ಷಿ ವಾಲ್ಮೀಕಿ ಸಂದೇಶ ಇದೆಯಲ್ಲ, ಆ ಸಂದೇಶದ ಅಡಿಯಲ್ಲೇ ಅವರೆಲ್ಲರೂ ಸಹ ಸಾಗಿರೋದು ಅನ್ನೋದನ್ನ ನಾವು ನೀವೆಲ್ಲರೂ ಸಹ ಅರ್ಥ ಮಾಡ್ಕೋಬೇಕು. ಇವರೆಲ್ರಿಗೂ ಗುರುಸ್ಥಾನದಲ್ಲಿ ಯಾರು ನಿಲ್ತಾರೆ ಅಂತ ಹೇಳಿದ್ರೆ ಅದು ಮಹರ್ಷಿ ವಾಲ್ಮೀಕಿ ಅನ್ನೋದನ್ನ ನಾವು ನೀವೆಲ್ಲರೂ ಅರ್ಥ ಮಾಡಿಕೊಂಡ್ರೆ ನಮ್ಮ ಬದುಕು ಹೇಗಿರಬೇಕು. ಆಗಲೇ ನನ್ನ ಗೆಳೆಯ ಚಂದ್ರಶೇಖರ್ ನಾಯಕ್ ಹೀಗೆ ತೊಡೆ ತಟ್ಟುದು, ವೆಂಕಟೇಶ್ ನಾಯಕ್. ನಾನು ಇವತ್ತು ಹೇಳ್ತೇನೆ, ಯಾರು ತೊಡೆ ತಟ್ಟುವ ಪ್ರವೃತ್ತಿ ಇರ್ತಾರೋ ಅವರು ಮಹರ್ಷಿ ವಾಲ್ಮೀಕಿಯ ವಂಶಸ್ಥರು ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಇದು ನಾನು ಸ್ಪಷ್ಟವಾಗಿ ಹೇಳಿಕೆ ಬಯಸ್ತೇನೆ. ಮೊದಲು ನಾವು ಮಾಡಬೇಕಾಗಿರುವಂಥದ್ದು ಸಾಮ, ಭೇದ, ದಾನ, ದಂಡ ಮತ್ತು ವೈಚಾರಿಕತೆ ಹಿನ್ನೆಲೆಯಲ್ಲಿ ಬದಲಾವಣೆ ತರಬೇಕೇ ಹೊರತು ತೊಡೆ ತಡ್ತೀವಿ ಅಂತ ಹೇಳಿದ್ರೆ ಏನು ಅವ್ರನ್ನೇನು ಕೊಲ್ತೀರಾ? ಹಾಗಾಗಿ ಇವತ್ತು ಸಮಾಜದಲ್ಲಿ ನಾಯಕರ ಎದುರುಗೆ ಬಂದ್ರೆ, ಓ ನಮಸ್ಕಾರನಪ್ಪ ಉಗ್ರಪ್ಪ ಅಂತಾರೆ. ಏ ನಾಲ್ಕು ಹೆಜ್ಜೆ ಮುಂದೆ ಹೋದ್ಮೇಲೆ ನನ್ನ ಮಕ್ಕಳು ಇವ್ರ ನಾಯಕರು ಬಹಳ ಜಾಸ್ತಿ ಆಯ್ತಯ್ಯ ಅಂತಾರೆ. ನಾನು ಇಷ್ಟೇ ಹೇಳ್ತೇನೆ, ಸಮಾಜದಲ್ಲಿ ಬರುವ ದಿನಮಾನಗಳಲ್ಲಿ ನಮ್ಮ ಮಗು ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ, ಆ ನಾಯಕರ ರಾಮನೋ ಸೀತೆನೋ ಲಕ್ಷ್ಮಣನೋ ಇದ್ದಾರಲ್ಲ, ಆ ರೀತಿ ನನ್ನ ಮಕ್ಕಳು ಇರಬೇಕು ಅನ್ನುವಂಥ ರೀತಿನಲ್ಲಿ ನಮ್ಮ ಮಕ್ಕಳನ್ನ ನಮ್ಮ ಪ್ರವೃತ್ತಿಯನ್ನ ಬದಲಾವಣೆ ಮಾಡಿಕೊಂಡ್ರೆ ಬಹುಶಃ ಸಮಾಜದಲ್ಲಿ ಮುಖ್ಯವಾಹಿನಿಯಲ್ಲಿ ನಾವು ಇರಲಿಕ್ಕೆ ಸಾಧ್ಯತೆ ಇದೆ. ಇದನ್ನ ನಾವು ನೀವು ಅರ್ಥ ಮಾಡ್ಕೋಬೇಕು. ರಾಷ್ಟ್ರದಲ್ಲಿ ಸುಮಾರು ಹತ್ತು ಕೋಟಿ ಜನ ಇದ್ದಾವೆ. ನೂರ ನಲವತ್ತ್ ಮೂರು ಕೋಟಿನಲ್ಲಿ ವಾಲ್ಮೀಕಿಗಳು ಉತ್ತರ ಭಾರತದಲ್ಲಿ ಎಸ್ ಸಿ, ದಕ್ಷಿಣ ಭಾರತದ ಕರ್ನಾಟಕದಲ್ಲಿ ಎಸ್ ಟಿ, ತಮಿಳುನಾಡು, ಆಂಧ್ರ ಮತ್ತು ತೆಲಂಗಾಣದಲ್ಲಿ ಒ ಬಿ ಸಿಗಳಲ್ಲಿ ಇದ್ದಾರೆ. ಹತ್ತು ಕೋಟಿ ಜನ ಸಂಖ್ಯೆ ಇದ್ರು ನಮ್ಮ ರಾಜ್ಯದಲ್ಲಿ ಸುಮಾರು ಐದು ಲಕ್ಷ ಐವತ್ತು ಲಕ್ಷ ಜನ ಇದ್ರು. ಇವತ್ತಿಗೂ ಸಮಪಾಲು ಸಮಬಾಳು ಸಿಕ್ಕಿಲ್ಲ ಅನ್ನೋದರ ಅರಿವು ನಮಗಿರಬೇಕು. ಇವತ್ತು ನಾನು ಒಂದ್ ಜಸ್ಟ್ ಉದಾಹರಣೆ ಕೇಳ್ತೇನೆ, ಕರ್ನಾಟಕದ ಹೈಕೋರ್ಟ್ ಅಲ್ಲಿ ಯಾರಾದ್ರೂ ಒಬ್ಬರು ಚೀಫ್ ಜಸ್ಟಿಸ್ ಆಗ್ಲಿಕ್ಕಾಗಿದೆಯಾ?
ಸುಪ್ರೀಂ ಕೋರ್ಟ್ ಅಲ್ಲಿ ಯಾರಾದ್ರೂ ಒಬ್ಬ ನ್ಯಾಯಾಧೀಶರಾಗಲಿಕ್ಕಾಗಿದೆಯಾ? ಈ ದೇಶದ ಡಿಫೆನ್ಸ್ ಅಲ್ಲಿ ಯಾರಾದ್ರೂ ಒಬ್ಬ, ನಾವೆಲ್ಲ ತೊಡೆ ತಟ್ಟಿದೆ, ನಾವೆಲ್ಲ ಹೋರಾಟಗಾರರು, ಹಾಗೆ ಹೀಗೆ, ಡಿಫೆನ್ಸ್ ಅಲ್ಲಿ ಯಾರಾದ್ರೂ ಒಬ್ಬ ಮೇಜರ್ ಜನರಲ್ ಆಗಲಿಕ್ಕೆ ಆಗಿದೆಯಾ? ಅಥವಾ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಯಾರಾದರೂ ನಾವು ಆಗ್ಲಿಕ್ಕೆ ಆಗಿದೆಯಾ? ಇವತ್ತು ಯಾವುದಾದ್ರೂ ಆಗಬೇಕು ಅನ್ನೋ ಹಾಗಿದ್ರೆ ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಅನಿವಾರ್ಯ ಅಂದಾಗ ಯಾವುದೋ ಲಾಸ್ಟ್ ರೆಸಾರ್ಟ್, ಆಗ ಒಡಿಬಡಿ ಸಂಸ್ಕೃತಿಯ ಮೇಲೆ ಮ- ಅವಲಂಬಿಸಬೇಕೇ ಹೊರತು ಸಾಮ ಭೇದ ದಾನ ದಂಡ ಅನ್ನುವಂಥದ್ದು ಲಾಸ್ಟಿಗೆ ಆಗಬೇಕೇ ಹೊರತು ಅದನ್ನ ಬಿಟ್ಟು ಎಲ್ಲರೂ ಸಹ ಒಡಿ ಬಡಿ ಅದು ಇದು ಅಂತ ಹೇಳಿದ್ರೆ ಸಮಾಜದ ಮುಖ್ಯವಾಹಿನಿಯಿಂದ ನಮ್ಮನ್ನ ದೂರ ಇಡ್ತಾರೆ ಬೇರೆ ಸಮಾಜದವರು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಈಗ ಸ್ವಾಮೀಜಿಗಳು ಕೇಳಿದ್ರು, ಏನ್ರಿ?